ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 2, ಇದರಲ್ಲಿ ಭೂಗೋಳ ಅಧ್ಯಾಯ 24 ಆಫ್ರಿಕ ಖ0ಡ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಓಕೆ, ಫಸ್ಟ್ ಕ್ವೆಶನ್, ಆಫ್ರಿಕಾವನ್ನು ಡ್ಯಾಶ್ ಖ0ಡ ಎಂದು ಕರೆಯುತ್ತಾರೆ. ಉತ್ತರ ಕತ್ತಲೆಯ ಖ0ಡ. ಸೆಕೆಂಡ್ ಕ್ವೆಶನ್, ಆಫ್ರಿಕಾದ ಉದ್ದವಾದ ನದಿ ಡ್ಯಾಶ್. ಆನ್ಸರ್ is Nile ನದಿ. ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಡ್ಯಾಶ್. ಉತ್ತರ ಕಿಲಿಮಂಜಾರೋ. ನೆಕ್ಸ್ಟ್, ಆಫ್ರಿಕಾದ ದೊಡ್ಡದಾದ ಪಕ್ಷಿ ಡ್ಯಾಶ್. ಉತ್ತರ ಉಷ್ಟ್ರಪಕ್ಷಿ. ನೆಕ್ಸ್ಟು, ಸವನ್ನ ಮಾದರಿ ವಾಯುಗುಣ ಪ್ರದೇಶವನ್ನು ಡ್ಯಾಶ್ ವಾಯುಗುಣ ಎನ್ನುವರು. ಉತ್ತರ ಸುಡಾನ್ ಮಾದರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊದಲನೇದಾಗಿ, ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ? ಉತ್ತರ, ಭೂಮಧ್ಯ ರೇಖೆಯು ಆಫ್ರಿಕಾ ಖ0ಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುತ್ತದೆ. ಹಾಯ್ದು ಹೋಗುವುದರಿಂದ ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು. ಮುಂದಿನ ಪ್ರಶ್ನೆ ನೋಡಿ, ಭೂಕಂಠ ಎಂದರೇನು? ಆಫ್ರಿಕಾದ ಭೂಕಂಠ ಯಾವುದು? ಉತ್ತರ, ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗವನ್ನು ಭೂಕಂಠ ಎನ್ನುವರು. ಆಫ್ರಿಕಾದ ಭೂಕಂಠ ಸುಯೇಜ್. ಮೂರನೇ ಪ್ರಶ್ನೆ, ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿ. ಉತ್ತರ, ಆಫ್ರಿಕಾದ ತಗ್ಗು ಪ್ರದೇಶಗಳೆಂದರೆ ಸುಡಾನ್ ತಗ್ಗು ಪ್ರದೇಶ, ಚಾಡ್ ತಗ್ಗು ಪ್ರದೇಶ, ಜೋಫ್ ತಗ್ಗು ಪ್ರದೇಶ, ಕಾಂಗೋ ಅಥವಾ ಜೈರೆ ತಗ್ಗು ಪ್ರದೇಶ, ಕಲಹರಿ ತಗ್ಗು ಪ್ರದೇಶ. ಮುಂದಿನ ಪ್ರಶ್ನೆ, ಆಫ್ರಿಕಾ ಖ0ಡದ ವಿವಿಧ ಸಸ್ಯವರ್ಗಗಳನ್ನು ತಿಳಿಸಿ. ಉತ್ತರ, ಆಫ್ರಿಕಾ ಖ0ಡದ ವಿವಿಧ ಸಸ್ಯವರ್ಗಗಳೆಂದರೆ ಸಮಭಾಜಕ ವೃತ್ತದ ಸದಾ ಹಸಿರಾಗಿರುವ ಅರಣ್ಯಗಳು, ಮ್ಯಾಂಗ್ರೋವ್ ಸಸ್ಯಗಳು, ಸವನ್ನಾ ಕಾಡುಗಳು, ಪರ್ವತ ಸಸ್ಯವರ್ಗ, ಮರುಭೂಮಿ ಸಸ್ಯವರ್ಗ, ಕುರುಚಲು ಸಸ್ಯವರ್ಗ, ನೈಲ್ ನದಿ ಬಯಲಿನಲ್ಲಿರುವ ಸಡ್ ಸಸ್ಯವರ್ಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು? ಉತ್ತರ, ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ, ಗೆಣಸು, ಕಡಲೆಕಾಯಿ, ಬಟಾಣಿ ಮತ್ತು ಹಿಟ್ಟಿನ ಬೆಳೆಗಳು ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳಾಗಿವೆ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ, ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು? ಉತ್ತರ, ಬೋನ್ಸ್ವಾನಾ, ಜೈರೆ ಮತ್ತು ದಕ್ಷಿಣ ಆಫ್ರಿಕಾಗಳು ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುವಂತಹ ದೇಶಗಳಾಗಿವೆ.
ಮಕ್ಕಳ, ಇಲ್ಲಿಗೆ ಆಫ್ರಿಕಾ ಖಂಡದ ಎಲ್ಲ ಪ್ರಶ್ನೋತ್ತರಗಳು ಹಾಗೆ ಬಿಟ್ಟ ಸ್ಥಳ ಎರಡೂ ಕಂಪ್ಲೀಟ್ ಆಗಿದೆ. ಇನ್ನು ನಮ್ಮ ಚಾನಲಲ್ಲಿ ಅನೇಕ ವಿಡಿಯೋಗಳು ಬರ್ತಾ ಹೋಗುತ್ತೆ ಮಕ್ಕಳ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ಸಹ ನೀವು ವೀಕ್ಷಣೆ ಮಾಡ್ಬೋದು. ಇಷ್ಟಲ್ಲದೆ ನಮ್ಮ ಚಾನಲ್ನಲ್ಲಿ ಪ್ಲೇಲಿಸ್ಟ್ಗೆ ಹೋದರೆ ನಿಮಗೆ ಸಾಕಷ್ಟು ವೀಡಿಯೋಗಳು ಬೇರೆ ಬೇರೆ ತರಗತಿಯ ಪಾಠಗಳು ಸಹ ಅಪ್ಲೋಡ್ ಆಗಿದೆ, ಅದು ಸಹ ನೀವು ವೀಕ್ಷಣೆ ಮಾಡ್ಕೋಬೋದು ಮಕ್ಕಳ. Thank you for watching. Bye bye.